ಇವತ್ತಿನ ಅಧ್ಯಕ್ಷತೆಯ ಕೇಬಲ್ ಮನಾಗಿರ್ತಕ್ಕಂಥ ಎಲ್ಲ ನನ್ನ ಪೌರ ಕಾರ್ಮಿಕರಿಗೆ ಶಾಸಕ ಕಡೆಯಿಂದ ನಮನಗಳ ಸಲ್ಲಿಸುತ್ತ ಈ ಒಂದು ಕಾರ್ಯಕ್ರಮ ನನಗೆ ಎರಡನೇ ಕಾರ್ಯಕ್ರಮ ಶಾಸಕರಾಗಿ ಇದು ಎರಡನೇ ಕಾರ್ಯಕ್ರಮ ಲಾಸ್ಟ್ ಕೂಡ ಬಂದಿದೆ ಇದೇ ಸ್ಟೇಜ್ನಲ್ಲೇ ನಾನು ಸಾಕಷ್ಟು ವಿಚಾರಗಳನ್ನ ವ್ಯಕ್ತಪಡಿಸ್ಬೇಕು ಅಂದಾಗ ಇವತ್ತು ನಿಮ್ಮ ಗೌರವ ಕಾರ್ಮಿಕರಿಗೆ ಒಂದು ನಮನ ಅಂದ್ರೆ ನಿಮಗೆ ಒಂದು ಗೌರವ ಕೊಡ್ತಕ್ಕಂಥ ದಿನ ಇತ್ತು ವರ್ಷ ಪೂರ್ತಿ ನೀವು ನಮ್ ಕೊಡ್ತೀರಿ ಇವತ್ತು ನಾವು ನಿಮ್ಗೆ ಕೊಡ್ತಕ್ಕಂಥ ದಿನ ಶಾಸಕರಾಗಿರ್ಬೋದು ಇಲ್ಲ ಒಬ್ಬ ಮುಖ್ಯಮಂತ್ರಿ ಆಗಿರ್ಬೋದು ಯಾರೇ ಆಗಿರ್ಬೋದು ಏಯ್ ಮುಖ್ಯಮಂತ್ರಿ ಆಗಿರ್ಬೋದು ಇವತ್ತು ತಮಗೆ ಒಂದು ವಿಷಯ ಗೊತ್ತಿರ್ಲಿ ಈಗ ತಾನೆ ನಮ್ಮ ಜಗಿಯವರನ್ನ ಹೇಳ್ತಾ ಇದ್ರು ವಾಟರ್ ಸಪ್ಲೈದಲ್ಲಿ ಇನ್ನೂ ಪರ್ಮನೆಂಟ್ ಆಗಿ ಇದಿಲ್ಲ ಇನ್ನು ಸಾಕಷ್ಟು ವಿಚಾರಗಳು ನಮ್ಮ ಹತ್ರ ಬಂದಾಗ ನಾವೆಲ್ಲ ಅದು ಇದು ಹೇಳ್ತೀವಿ ನಗರ ಸ್ವಚ್ಛ ಮಾಡ್ತೀವಿ ನೀರಿಂದ ಇದಿಲ್ಲ ನಾವಿಂದ ಇಲ್ಲ ನೀರಿಂದ ಟೌನ್ ಇಲ್ಲ ನೀರಿಂದ ಇದಿಲ್ಲ ಬರೀ ಬಾಯ್ ಮಾತಲ್ಲಿ ಮೈಕ್ ಅಲ್ಲಿ ಹೇಳ್ಬಿಟ್ಟು ಹೋಗ್ತೀವಿ ನಾನು ಇವೆಲ್ಲ ಕಾಮನ್ ಅವ್ರ ಕಾಮಿಲ್ ಬಂದಾಗ ಪ್ರತಿಯೊಬ್ರು ನಾವು ವಿಶ್ ಮಾಡೋದು ಕಾಮ ಅದು ರಿಯಲ್ ಆಗಿ ಸಮಸ್ಯೆಗಳನ್ನ ಏನೇನ್ ಸಮಸ್ಯೆ ಇದೆ ಸಮಸ್ಯೆಗಳನ್ನ ನಾವು ಯಾವ ರೀತಿ ಪ್ಲಾನ್ ಮಾಡ್ಕೊಬೇಕು ಇವತ್ತು ಎಲ್ಲಾ ನಗರಸಭಾ ಸದಸ್ಯರು ಕೂತಿದಿರಿ ರಾಜಕಾರಣ ಬಂದಾಗ ಮಾತ್ರ ರಾಜಕಾರಣ ಮಾಡಬೇಕು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಆಯ್ತು ನಾನು ಬೈಟ್ ಮಾಡಿದೆ ನೀವು ಬೈಟ್ ಮಾಡಿದ್ರಿ ಇಬ್ಬರು ಬೈಟ್ ಮಾಡೋ ಒಬ್ರು ಗೆಲ್ಲಬೇಕು ಒಬ್ರು ಸೋಲ್ಬೇಕು ಅವತ್ತು ಬಿಡ್ಬೇಕಾದನಾ ಅವತ್ತು ದಿವಸ ಆ ಸಮಯಕ್ಕೆ ನಾವು ಬಿಡ್ಬೇಕಾದ ನಾವು ನಮ್ಮೆಲ್ಲರ ದೇಹ ಏನು ನಮ್ಮೆಲ್ಲರ ಉದ್ದೇಶ ಏನು ಈ ನಗರ ಕರ್ತಕ್ಕಂತ ಆ್ಯಕ ಭಗವಂತ ನಮ್ಮ ಕೊಟ್ಟವರು ಇವತ್ತು ಈ ಮುಳ ತುಂಬಾ ನಲವತ್ತೇಳು ಸಾವಿರ ಜನ ಇದ್ದಾರೆ ಆದ್ರೆ ನಮಗೆ ಆಗಿ ಕೊಟ್ಟವ್ ಭಗವಂತ ಅಲ್ಲ ನಮಗೆ ಆಗಿ ನಮ್ಮಿಂದ ನಿಮ್ಗೆ ಆಗತಕ್ಕಂಥ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಅಂತ ಅವಕಾಶ ಅಂದ್ರೆ ಭಗವಂತ ನಮ್ಗೆ ಕೊಟ್ಟವ್ರು ಅವತ್ತು ದಿವಸ ಮರೆತು ನುಗ್ಗಿ ದಿವಸ ನಾವೆಲ್ಲ ಫ್ಯಾಮಿಲಿಯವರು ನಾವೆಲ್ಲ ಕುಟುಂಬದವರು ನಾವೆಲ್ಲ ಸೇರಿ ಟವನ್ನ ಕ್ಲೀನ್ ಮಾಡ್ಬೇಕು ಟೌನ್ ಅಂದ್ರೆ ಇವತ್ತೇನೆ ನಗರಸಭಾ ಇವತ್ತು ಅನುಭವಿಸ್ತಿದ್ದಾರೆ ರಿಯಲ್ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಇವತ್ತು ನಿಮಗೆ ಗೊತ್ತಿರ್ಲಿ ಟ್ರಾಫಿಕ್ ಸಮಸ್ಯೆ

ಬಹಳ ಜನನ ನಮ್ಮನ್ನು ತಿರಸ್ಕಾರ ಮಾಡ್ತಾರೆ ಅದು ಎಂ ಎಲ್ ಆಗಿರ್ಬೋದು ಎಂ ಪಿ ಆಗಿರ್ಬೋದು ಅದು ಸದಸ್ಯ ಆಗಿರ್ಬೋದು ಇವತ್ತಿಂದ ಇವತ್ತೇನ್ ನಮ್ಮ ನಮ್ಮ ಕೆಲಸ ಮುಗಿದಿದೆ ನಾವಿನ್ನ ಜನ ಮತ್ತೆ ಹೋಗ್ಬೇಕು ಇನ್ನು ಒಂದು ವರ್ಷದಲ್ಲಿ ಜನನ ಪ್ರೀತಿ ಗೆಲ್ಸ್ಬೇಕು ನಾವು ಜನನ ಪ್ರೀತಿ ಗೆಲ್ಸ್ಬೇಕು ಅದು ಯಾರಂದ್ರೆ ಎಲೆಕ್ಷನ್ ನಿಂತ್ಕೊಳ್ಳೋದು ಮಾತ್ರ ಯಾರು ಕಂಟೆಸ್ಟ್ ಮಾಡಿದ್ರು ಅವ್ರು ಮಾತ್ರ ನಮ್ ನಮ್ ಬೇಡ ಬಿಡುವಂತಂದ್ರೆ ಖಂಡಿತ ಬೇಡ ಆಯ್ತಲ್ವಾ ಯಾರ ಕಂಟೆಸ್ಟ್ ಮಾಡ್ಬೇಕು ನಮ್ ಏನ್ ಮಾಡಬೇಕು ಅವ್ರನ್ನ ಕಾಪಾಡ್ಬೇಕಾಗುತ್ತೆ ಇವತ್ತು ನಿಜವಾದ ಸಮಸ್ಯೆ ಮುಗಾವ ಸಮಸ್ಯೆ ಜಾಸ್ತಿ ಇದೆ ನಮ್ಮದೊಂದು ಸ್ಟೇಡಿಯಂ ಇಲ್ಲ ಕಸ ಒಂದು ಮಿಷನ್ ಇಲ್ಲ ಕಸ ಗಾಡಿ ನಮ್ಮ ಗಾಡಿ ಇಲ್ಲ ಇವತ್ತು ಟ್ರಾಫಿಕ್ ಸಮಸ್ಯೆ ಈ ಬೀದಿ ಒಂದು ಮಾರ್ಕೆಟ್ ಓಪನ್ ಮಾಡ್ತಾ ಇದ್ವಿ ಅದೇ ಬಸ್ ಒಂದ್ ಕಡೆ ಓಪನ್ ಮಾಡ್ತಾ ಇದ್ವಿ ಇಲ್ಲಿ ಇದು ನಾವು ಮುಂದಿನ ದಿವಸದಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಇದು ನಾಳೆ ಸ್ಟಾರ್ಟ್ ಆಗ್ತದೆ ನಾನು ಇಡೀ ನಮ್ಮ ಟೀಮು ನಾವು ಸೀರಿ ಗೆಲ್ಲಿದ್ದೀವಿ ಇವತ್ತು ಪೋರಾಯಕ್ ಇರ್ಬೋದು ಇವತ್ತು ಸರ್ಕಲ್ ಸ್ಪಾಟ್ ಇರ್ಬೋದು ಇವತ್ತು ರನಿಲ್ ಇರ್ಬೋದು ನಾವಿರ್ಬೋದು ಟಿ ಪಿ ಎಸ್ ಇರ್ಬೋದು ಎಲ್ಲ ಒಟ್ಟು ಕೂಡಿ ಒಂದು ಕಾರ್ಯಕ್ರಮಕ್ಕೆ ಗೆಲ್ಲಿದ್ದೀವಿ ಇವತ್ತು ಒಂದು ಸಮಸ್ಯೆ ಆಗ್ತಾ ಇದೆ ಸರ್ ನಮಗೆ ಗೊತ್ತಿರಲಿಲ್ಲ ಸರ್ ನೂರಕ್ಕೆ ತೊಂಬತ್ತು ವೆಹಿಕಲ್ಸ್ಗೆ ನೂರಕ್ಕೆ ತೊಂಬತ್ತು ವೆಹಿಕಲ್ಸ್ ಲೈಸೆನ್ಸ್ ಇಲ್ಲ ಡಾಕ್ಟರ್ಸ್ ಇಲ್ಲ ನೂರಕ್ಕೆ ಒಪ್ಕೊಂತೀರಾ ನೂರಕ್ಕೆ ತೊಂಬತ್ತು ಗಾಡಿಗೆ ಡಾಕ್ಯುಮೆಂಟ್ಸ್ ಇಲ್ಲ ಎಲ್ಲೋ ಬರ್ತವೆ ಎಲ್ಲೋ ಹೋಗ್ತವೆ ದಿನಕ್ಕೆ ವಾರಕ್ಕೊಂದು ಗಾಳಿ ಕರ್ತಲಾಗ್ತಾ ಇದ್ದೀವಿ ಎಂತ ತಗೊಲಿ ನಿಮ್ದು ಗಾಳಿ ಕೊಡೋರ್ತಾವೆ ಮನೆ ನಮ್ಮ ಮನೆಗೆ ಮೀಟಿಂಗ್ ಬಂದಿದೆ ಅಲ್ವಾ ನಮ್ಮ ಮನೆಗೆ ಮೀಟಿಂಗ್ ಬಂದಿದೆ ಅಲ್ಲಿ ಕೂಡ ಕೊಡ ಉಂಟಲ್ಲ ಮನೆ ಎಲ್ ಎಲ್ಲ ಗಡಿಯೋ ಹೋಗೋದು ಸೊ ಅವತ್ತಲ್ಲಿ ಏನಿದೆ ಅಂತದ್ದು ಇದನ್ನ ಸರಿಪಡಿಸಿಲ್ಲ ಅಂತಂದ್ರೆ ನಾಳೆ ನಾವು ನಗರೀಕರಾಗಿ ವೇಸ್ಟ್ ಆಗ್ತೀವಿ ನಾವು ಇವತ್ತು ನಾನೇ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ನಮ್ಮ ದೇಶ ಶಾಲಾ ಬೇಗ ಹೌದ ಸವಾಲ ನಾವು ಇವ್ರಿಗೆ ಕೋರ್ಟ್ ಆಗ ಇವನ ಕೆಲಸ ಕಂದು ಕೈ ಯಾರು ಗೊತ್ತಾ ಯಾರು ಗೊತ್ತಿಲ್ಲ ಗೊತ್ತಿಲ್ಲ ಇವನ ಕೆಲಸಕ್ಕೆ ಪಾತ್ರ ಇದೆ ಬೇಕಂತ ನಾನು ಕರ್ಕೊಂಡ್ಬಂದು ಮುಳುಗ ಯಾರು ಕೈ ಬಿಟ್ಟವ್ರು ಅವ್ರಿಗೆ ಫೋನ್ ಮಾಡ್ತಾರೆ ಇವ್ರ ಕ್ಯಾಂಡೆಟ್ ಹಾಕಿಲ್ಲ ಇವನೇ ಗೆಲ್ಲಬೇಕು ಅಂತ ಇನಾಮಸ್ ಕ್ಯಾಂಡೆಟೇ ಮಾಡಿದ್ವಿ ನಾವು ಕೈ ನಾನು ಕೆಂಡೆಟ್ ಹಾಕಿಲ್ಲ ಇವ್ ಗೆಲ್ಲಬೇಕು ನಾವು ಹಾಕಿಲ್ಲ ಈಗ ಎಲ್ಲ ಹೋದ ನಮ್ಮ ದೇಶ ಅಂತ ಈಗ ಅದೇ ಉಪಾಧ್ಯಕ್ಷ ಬಗ್ಗೆ ಹೇಳಿಲ್ಲ ನಾನು ಹೋಗ್ತದೆ ಎಲ್ಲೇ ಎಲ್ಲ ಇರ್ಬೋದು ಅದ್ರ ಬಟ್ ಯಾಕಂದ್ರೆ ನಾವೆಲ್ಲ ಸೇರಿ ನಗರವನ್ನ ಎತ್ತಿಡೋದು ನಮ್ ಧರ್ಮ ಇವೇ ಬ್ಯಾಮ್ಲಿ ನಾವಲ್ಲ ಒಂದು ಫ್ಯಾಮಿಲಿ ನಾವೆಲ್ಲ ಒಂದು ಫ್ಯಾಮ್ಲಿ ಆ ಎಲೆಕ್ಷನ್ ಬಂದ ಕಾಂಗ್ರೆಸ್ ಜೆಡಿಎಸ್ ಬಿಜೆಪಿ ಯಾರು ಹೋಗ್ಯ ಹೋಗೇರ ಒಂದು ನಾವು ಇವತ್ತೊಂದು ದಿವಸ ನಿಮಗೆ ಗೊತ್ತಿರಲಿ ಚೀನೇ ಕೆಲವರು ಇದ್ದಾರೆ ಮರ್ಯಾದೆ ಮರ್ಯಾದೆ ಅನ್ನೋದು ಕೇಡಿ ಕೇಳಿ ಕೊಡ್ತಕ್ಕಂಥ ಮರ್ಯಾದೆ ಅಲ್ಲ ನಾವು ಏ ನನ್ ಮರ್ಯಾದಿ ನನ್ ಮರ್ಯಾದಿ ತಕ್ಕಂಗೆ ನಮ್ಗೆ ಎತ್ತಿರ ತಕ್ಕಂಗೆ ನಾವು ಆಗುವ ಕೆಲಸ ತಕ್ಕಂಗೆ ನಮ್ಗೆ ಮನೆಯಲ್ಲಿ ಸಿಗ್ಬೇಕು ಇನ್ನು ಹೇಳ್ತೀನಿ ಯಾರ ಹಣ ಬರ್ನ ಯಾರು ನಿಂತ್ಕೊಳ್ಳಲ್ಲ ಇವತ್ತು ನಾನು ತುಂಬೋದೇ ಹೆಚ್ಚಿನಲ್ಲಿ ಬಂದೆ ಗೊತ್ತಿಲ್ಲ ಯಾರು ಗೊತ್ತಿಲ್ಲ ಸೋತೆ ಐದು ವರ್ಷ ವನವಾಸ ವನವಾಸ ಪಟ್ಟೆ ಎಂಟು ಮಕ್ಕಳು ಬಿಟ್ಟೆ ಇಲ್ಲೇ ಇದೆಲ್ಲ ನನ್ಗೆ ಭಿಕ್ಷೆ ಹಾಕಿದ್ವಿ ಕೊಟ್ ಯಾರ ಬರಣ ಯಾರು ತಗೊಳ್ಳಕ್ಕೆ ಆಗಲ್ಲ ಭವಿಷ್ಯದಲ್ಲಿ ಬಂದಿದ್ದೀನಿ ಯಾರ ಬರ್ಬೋದು ಹೊಡಿಬಹುದು ಊಟ ಹೋಗೋದು ಹಣೆ ಯಾರು ತಗೊಳ್ಳಕ್ಕೆ ಆಗಲ್ಲ ದಯವಿಟ್ಟು ನಾನು ಒಂದು ಮಾತೀನಿ ಕೀಳರ್ಮೆ ನಾವು ಪೌರ ತಾವ್ ಇಟ್ಟರು ನಾವು ಪೌರ ಇಡ್ತೀವಿ ನಾವು ಕಡಿಮೆ ಇರ್ಬೋದು ಅಲ್ಲ ದೊಡ್ಡ ಜಾತಿಗೊಂದು ಮರ್ಯಾದೆ ಚಿಕ್ಕ ಜಾತಿಗೊಂದು ಮರ್ಯಾದೆ ಇಲ್ಲ ಮರ್ಯಾದೆ ಮರ್ಯಾದಿನೇ ಮರ್ಯಾದೆ ಇಲ್ಲ ಇವರು ದೊಡ್ಡ ಜಾತಿಯವರು ಈ ಇವ್ರು ಏನಾದ್ರು ಮಾತಾಡ್ಬೋದು ಅಲ್ಲ ದೊಡ್ಡ ಜಾತಿಗೊಂದು ಒಂದು ಮರ್ಯಾದೆ ಇಲ್ಲ ಚಿಕ್ಕ ಜಾತಿಗೊಂದು ಒಂದು ಮರ್ಯಾದೆ ಇಲ್ಲ ಮರ್ಯಾದೆ ವ್ಯಕ್ತಿಗೆ ಒಂದೇ ಮರ್ಯಾದೆ ಅದು ಅದು ನೀವಾಗಿರ್ಬೋದು ಅದು ನಾವಾಗಿರ್ಬೋದು ಈ ವಿಷಯಕ್ಕೆ ಬಂದಾಗ ಒಬ್ಬ ಕೌ ಪೌರಪಾಲಕರ ಮಗ ಮಾಯಕೊಂಡದ ಒಬ್ಬ ಪೌರಕಾರ ಮಗ ಮಾಯಕೊಂಡದ ಎಂ ಎಲ್ ಇರುತ್ತೆ ಇವತ್ತು ಅವರ ಅಪ್ಪ ಅಮ್ಮ ಇವತ್ತು ಪೌರಕಾರ ನಿಮ್ಮಲ್ಲಿ ಪ್ರತಿ ಸಾರಿ ನಾನು ಮಾತಾಡ್ತಾ ಇರ್ತೇನೆ ದಯವಿಟ್ಟು ಪೌರ ಕಾರ್ಮಿಕರ ಮಕ್ಕಳನ್ನ ಪೌರ ಕಾರ್ಮಿಕ ಮಾಡಬೇಡಿ ಉದ್ದಿಮೆಗಳನ್ನು ಮಾಡಿ ನಿಮ್ಮ ಎಜುಕೇಶನ್ ಕೊಡಿ ನೀವೆಲ್ಲ ಹೇಳಿದಿರಿ ಅದಕ್ಕೇ ನಾನು ಖಂಡಿತವಾಗ್ಲು ಮಾತಾಡ್ತೀನಿ ನಿಜವಾಗ್ಲೂ ನಾನು ಹೇಳಬಾರ್ದು ಈ ಸಂದರ್ಭದಲ್ಲಿ ಮುಂದೆ ನಾನು ನೋವ್ಕೊಂತೀನಿ ರಾಜಕಾರಣಿ ಅಂತ ರಾಜಕೀಯ ಆಗುತ್ತೆ ಟಿವಿ ಹಾಕದೆ ಗಲೀಜು ಟಿವಿ ಹಾಕದೆ ಗಲೀಜು ಟಿವಿ ಹಾಕದೆ ಒಂದು ರಾಜಕಾರಣಿಗಳು ಒಂದು ಅಂದಸ್ಕ್ಕೋಸ್ಕರ ಒಂದು ಅಧಿಕಾರ ಯಾವ ಮಟ್ಟ ಬೇಕಾದ್ರೆ ಇಡೀ ಕಡಿಮೆ ಇವತ್ತು ಶಾಸಕರ ಕತೆ ಕೇಳಕ್ಕ ಯಾಕಂತಂದ್ರೆ ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ದೊಡ್ಡವರಿ ಗೌರ್ವ ಚಿಕ್ಕೋರಿ ಗೌರ್ವ ನಾನು ಅವ್ರ ದೊಡ್ಡ ವ್ಯಕ್ತಿ ಉಗಿ ಗೋಲ್ ಗೋಲ್ಡೋದು ಚಿಕ್ಕವರು ಕಷ್ಟಪಟ್ಟು ಗೋಲ್ಡ್ ಕೂಡ ಏನ್ ಅಣ್ಣ ಅಂತ ಇವತ್ತು ಸಮಾಜ ಈ ನಟೋರು ಏನ್ ಬೇಕಂದ್ರೆ ಮಾಡ್ಬೋದು ಅವ್ರು ನಾಡಿದ್ದೆಲ್ಲ ಸೇರಿಸ್ಕೊಂಡು ಚಿಕ್ಕವ್ರು ಹಂಗಲ್ಲ ಚಿಕ್ಕವ್ರ ಮಾಡಬಾರ್ದು ತಪ್ಪು ಮಾಡಿದ್ರೆ ಮುಗೀತು ಅದು ಎಸ್ಪೆಷಲಿ ತಪ್ಪು ಮಾಡಬೇಕು ಮಾಡಿ ಯಾವ ಜಾತಿಯಲ್ಲಿ ಬರ್ತಕ್ಕಂಥ ಯಾವ ಅರ್ಜ ಕೊಟ್ಟಾರೆ ನಾನು ಮುಸ್ಲಿಮ್ ಆಗಿ ಹುಟ್ಬೇಕಾ ಇಲ್ಲ ನಾನು ಹಿಂದೂ ಹುಟ್ಟಬೇಕಾ ಇಲ್ಲ ನಾನು ಗೌಡ ಹುಟ್ಟಬೇಕಾ ಇಲ್ಲ ನಾನು ಎಸ್ ಎ ಹುಟ್ಟಬೇಕಂತ ಯಾರು ಕೇಳ್ಕೊಂಡ್ ಬರುದಿಲ್ಲ ಭಗವಂತನ ಇಚ್ಛೆ ನಾನು ಕೇಳ್ಕೊಂಡ್ ಬಂದಿದೀರ ಭಗವಂತನ ಇಚ್ಛೆ ದಯವಿಟ್ಟು ಪೌರ ಕಾರ್ಮಿಕರೇ ನನ್ನ ಶೆಟ್ಟಿ ಮೇಲೆ ಕೆಲಸ ಮಾಡ್ತೀನಿ ಇವತ್ತು ನಾನು ನಮ್ಮ ಆಶ್ರಿಗೆ ಹೇಳಿದೆ ನಾನು ಮತ್ತೆ ಕರೆ ಕೂಡಿದ್ರು ಏನ್ ಕೊಡ್ತಾ ಇದ್ದೀನಿ ಅಂತ ಸೊ ಬಟ್ಟೆ ಕೊಡ್ಬೇಕಂತಿದ್ದೀನಿ ನೀವು ಬಟ್ಟೆ ಎಲ್ಲೋ ಏನೋ ತಗೊಳ್ಳಕ್ ಹೋಗ್ಬೇಡಿ ಸರ್ ಬಟ್ಟೆ ನಾನು ಕೊಡಿಸ್ತೀನಿ ಅಂತ ಪೌರ ಕಾರ್ಮಿಕರ ಬಟ್ಟೆ ನಾನು ಕೊಡ್ತೀನಿ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಬಿಲ್ ಕೊಡಿ ನಾನು ಕೊಡ್ತೀನಿ ಬಟ್ಟೆ ತಗೊಡಿ ಅಂತ ಒಬ್ಬ ಶಾಸಕರಾಗಿ ನಾನು ನಿಮ್ಮಿಂದ ಮುಂದೆ ನಾನು ಎಲ್ಲಾದ್ರೂ ಕೊಡ್ಬೇಕಲ್ಲ ಸರ್ ನಿಮ್ಗೆ ನಾನು ಹೇಳಿದೆ ಅವ್ರಿಗೆ ಏನ್ ಬಟ್ಟೆ ಬೇಕ ಕೊಡಿಸಿ ಆ ಬಟ್ಟೆ ಅಮೌಂಟ್ ನಾನು ಕೊಡ್ತೀನಿ ಫೋನ್ ಕಾರ್ ಕಾರ್ಮಿಕ ಚೆನ್ನಾಗಿರ್ಬೇಕು ಅವರ ಬಾಳಲ್ಲಿ ಅಸಲ ಏನೋ ಕಾಣ್ತದೋ ಅವತ್ತು ಮುಳುಗಾರ ತಾಲೂಕು ಟೌನ್ ಅಲ್ಲಿ ಕೂಡ ಆಸರು ಕಾಣಿಸ್ತಾ ಇದೆ ಅವ್ರನ್ನ ನಿರ್ಲಕ್ಷ್ಯ ಮಾಡಬೇಡಿ ಅವನ ನಿರ್ಲಕ್ಷ್ಯ ಮಾಡಬೇಡಿ ಯಾಕೆಂತಂದ್ರೆ ಅವರಿಗೆ ನಾವು ರೆಸ್ಪೆಕ್ಟ್ ಕೊಡ್ಬೇಕು ಮರ್ಯಾದೆ ಕೊಡ್ಬೇಕು ಅಂತ ಹೇಳ್ತಾ ಇವತ್ತಿನ ಪೌರ ಕಾರ್ಮಿಕರ ದಿನಾಚರಣೆಯನ್ನ ತುಂಬಾ ಅತ್ತುವರಿಯಾಗಿ ಮಾಡಿದ್ದೀನಿ ಇನ್ನೂ ಯಥೇಚ್ಛವಾಗಿ ಮಾಡಿ ಅವ್ರಿಗೆ ಇನ್ನೇನ್ ಬೇಕಾದ ಸೌಲಭ್ಯಗಳು ಮಾಡಿ ಡಿಸೆಂಬರ್ ಹನ್ನೆರಡನೇ ತಾರೀಕು ಸೆಷನ್ ಏನಿದೆ ಆ ಸೆಷನ್ ಅಲ್ಲಿ ಇವತ್ತೇನು ನಮ್ಮ ಜೊತೆ ಮತ್ತು ನಮ್ಮ ಪರವಾಗಿರು ಏನ್ ತಾಯ್ ಹೇಳಿದ್ದಾರೆ ಆ ಪ್ರಶ್ನೆ ಹಾಕೊಳ್ತೀನಿ ಆ ಪ್ರಶ್ನೆ ಕೇಳ್ತೀನಿ ಖಂಡಿತವಾಗ್ಲು ಕರ್ತ ಹೋಗ್ಲಿಕ್ಕೆ ನಾನು ಪ್ರಯತ್ನವನ್ನ ಮಾಡ್ತೀನಿ ಏನೇನೋ ನಾವು ರೆಕಾರ್ಡ್ ಕರ್ತ ಹೋಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ ನಾನು ಇನ್ನೂ ನಾಲ್ಕು ವರ್ಷ ನನ್ಗೆ ಅಧಿಕಾರ ಇದೆ ನಾನು ಆ ಪಕ್ಷ ಈ ಪಕ್ಷ ಗಿಂತ ನನ್ನ ಧ್ಯೇಯ ನನ್ನ ಅಭಿವೃದ್ಧಿ ನನ್ನ ನಂಬಿ ಯಾರು ಗೊತ್ತಿದ್ದಾರೋ ನನ್ನ ನಂಬಿ ಯಾರು ನಂಬಿ ಕೊಟ್ಟಿದಾರೋ ನನ್ನ ನಂಬಿ ಯಾರು ಉದ್ಕೋದಾರೋ ಖಂಡಿತ ಅವ್ರ ಜೊತೆ ಇರ್ಲಿಕ್ಕೆ ಸದಾ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತಾ ಯಾಕೆಂತಂದ್ರೆ ನಾನು ಯಾಕೆ ನಮ್ಮ ಅಮಾನಲ್ಲ ಅವ್ರ ಬಿಸ್ವಸ್ ಬಗ್ಗೆ ಹೇಳಿದೆ ಅಂತಂದ್ರೆ ನಾನು ಯಾರೋ ಬೇರೆ ಅಲ್ಲ ನಾನು ಯಾರೋ ಬೇರೆ ಅಲ್ಲ ಎಲ್ಲ ಪಕ್ಷ ಸದಸ್ಯರು ಒಂದೇ ಎಲ್ಲ ಕಾರಣಕೋಶವಾಗಿ ನಾವು ಒಂದೇ ಮುಂದೆ ಬಗ್ಗೆ ನೋಡ್ಬೇಕಾಗುತ್ತೆ ನಾನೆಲ್ಲ ಅತಿಥಿ ಕಡೆ ಮತ ಕೊಡ್ಬೇಕಾಗುತ್ತೆ ಅಂತ ಹೇಳ್ತಾ ನಿಮ್ಗೆ ಒಂದ್ ವಿಷಯ ಗೊತ್ತಿರ್ಲಿ ಮನೆ ಸನ್ಮಾನ ಶ್ರೀ ನಾಗೇಶ್ ಅವರು ಹೆಚ್ಚು ನಾಗೇಶ್ ಅವರು ಒಂದ್ ನಾನು ಹೇಳ್ಲೇಬೇಕು ಹೆಚ್ಚು ನಾಗೇಶ್ ಅಲ್ಲಿ ಹೆಚ್ಚು ನಾಗೇಶ್ ಅವರು ಹಿಂದೆ ಶಾಸಕರಾಗಿದ್ರು ಶಾಸಕರಾಗಿದ್ದಾಗ ಅವರು ಒಂದು ಇರೋ ಒಂದು ಐದು ತಿಂಗಳಿಂದ ಅವರು ಬೇರೆ ಕಡೆ ಫಲಾಲಯ ಬೇರೆ ಕಡೆ ಹೋರು ಅವರು ಜಾತ ಸಾಕಷ್ಟು ವಿಚಾರವಾಗಿ ಪೂಜೆ ಮಾಡ್ತಾ ಹೋಗ್ಬಿಟ್ರು ಅಂದ್ರೆ ಅಂದರ ಹೋದ್ರು ಕೂಡ ಪೂಜೆ ಮಾಡದೆ ಹೋಗ್ಬಿಟ್ರು ಸ್ಟಾರ್ಟಿಂಗ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ ತಕ್ಷಣ ಎಲ್ಲ ಹಣದ ವಾಪಸ್ ತಗೊಂಡ್ಬಿಟ್ರು ಯಾವ್ದಾದ್ರು ಪೂಜೆ ಆಗಿದ್ವೋ ಎಲ್ಲ ಕಾರ್ಯಕ್ರಮ ಅಮೌಂಟ್ ವಾಪಸ್ ತಗೊಂಡ್ಬಿಟ್ಟರು ನನಗೆ ಈ ವಿಚಾರದಲ್ಲಿ ಈ ಹೆಮ್ಮೆಯಿಂದ ಹೇಳ್ತೀನಿ ನನಗೆ ಸಪೋರ್ಟ್ ಮಾಡಿದ್ದು ನನಗೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ನಗರೋತ್ತನಕ್ಕೆ ಮತ್ತೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ಮನ ಸಿದ್ದರಾಮಯ್ಯ ಡಿ ಕೆ ಸಿ ಅವರು ಸರ್ ಅವ್ರಿಗೆ ಈ ಸಂಪರ್ಕ ನೆನಸ್ಕೊಬೇಕಾಗುತ್ತೆ ಎಲ್ಲ ಅಮೌಂಟ್ ವಾಪಸ್ ತಗೊಂಡ್ಬಿಟ್ರು ಒಂದು ಚೂರಿಟ್ಟಿಲ್ಲ ನಾನು ಮತ್ತೆ ಸಿ ಅವರು ಮತ್ತೆ ಡಿ ಸಿ ಅವರು ಮತ್ತೆ ಸಿದ್ದರಾಮಯ್ಯ ಮೀಟ್ ಮಾಡಿ ಡಿ ಕೆ ಸಿ ಅವ್ರನ್ನ ಮೀಟ್ ಮಾಡಿ ಆ ಅಮೌಂಟ್ ವಾಪಸ್ ತಗೊಂಡ್ಬೋದ್ ನಗರೋತ್ಸವದ ವಾಪಸ್ ತಗೊಂಡ್ಬೋದಿ ಇವತ್ತೇನು ನೀವು ನಗರೋತ್ನ ಕಾರ್ಯಕ್ರಮ ನಡೀತಾ ಇದೆಯಲ್ಲ ಅದು ಅಮೌಂಟ್ ಒಟ್ಟಾಗಿ ವಾಪಸ್ ಅಮೌಂಟ್ ಎಲ್ಲ ಅಮೌಂಟ್ ಜೀರೋ ಮಾಡಿಬಿಟ್ಟಿದ್ರು ಅಮೌಂಟ್ ಯಾವ್ದಾದ ಕಾರ್ಯಕ್ರಮ ಹಾಗಿಲ್ಲ ಎಲ್ಲ ಅಮೌಂಟ್ ವಾಪಸ್ ಎಲ್ಲ ಅಮೌಂಟ್ ವಾಪಸ್ ಇಟ್ಟಿದ್ರು ಆ ನಗರತ್ತ ಇವತ್ತು ಮಟ್ಟಿಗೆ ಹೋಗ್ತಾ ಇದೆ ಇವತ್ತು ಫೆಬ್ರವರಿ ಮಾರ್ಚ್ ಅಲ್ಲಿ ಕೂಡ ದೊಡ್ಡ ಮಟ್ಟದ ನಗರ ಅಮೌಂಟ್ ನಮ್ಗೆ ಬರ್ತದೆ ನಮ್ಮ ನಗರಕ್ಕೆ ಬರ್ತದೆ ನಮ್ಮೆಲ್ಲರ ದೇಯ ಒಂದು ವರ್ಷ ಒಂದು ವರ್ಷ ನಾವು ಕಣ್ಣು ಮುಂಚೆ ಅಂದ್ರೆ ಐ ಮೀನ್ ಮೈ ಮರ್ಸಿ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಉಳವಾಗ ಬೇರೆ ಲೆವೆಲ್ ಗೆ ತಗೊಂಡೋಗಬಹುದು ತಗೊಂಡು ನಾವು ರಾಜಕಾರಣ ನಿಜವಾಗ್ಲೂ ಇದನ್ನ ರಾಜಕಾರಣ ಮಾಡ್ಲೂ ನಾವು ಇಳಿದಿದ್ವಿ ಏನ್ ಇಳಿದ್ವಿ ಒಂದು ವರ್ಷ ಕಷ್ಟ ಬಿಟ್ಟು ನಾವ್ ಕೆಲಸ ಮಾಡೋಣ ಇಡೀ ಸ್ವಚ್ಛಗೊಳಿಸೋಣ ಒಂದು ಮಾತು ಒಂದು ಮಾತುಕವಣ ಅವಕಾಶ ಕೊಟ್ಟಿದ್ವಿ ಎಲ್ಲರಿಗೂ ನಮಸ್ಕರಿಸುತ್ತ ಎಲ್ಲರಿಗೂ ಒಳ್ಳೇದಾಗ್ಲಿ ಮುಂದಿನ ದಿವಸದಲ್ಲಿ ಪೌರ ಕಾರ್ಮಿಕರಲ್ಲಿ ಆ ಕುಟುಂಬದಲ್ಲಿ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳಾಗಿ ಒಳ್ಳೆ ಒಳ್ಳೆ ಎಜುಕೇಶನ್ ಆಗಿ ಮುಂದೆ ಬರಲಿ ಅಂತ ಹೇಳ್ತಾ ಇದು ನನ್ನ ಚಿಕ್ಕ ಆಸೆ ಮುಂದೆ ಬರ್ಲೇ ಅಂತ ಹೇಳ್ತಾ ಅವಕಾಶ ಮಾತು ಮುಗಿಸ್ತದೆ ಎಲ್ಲರೂ ಒಳ್ಳೇದಾಗ್ತದೆ